ಉತ್ತರ ಕನ್ನಡ ಜಿಲ್ಲೆಯ ಹೊನ್ನಾವರ ತಾಲೂಕಿನ ಬಾಳ್ಕೂರು ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಮಣಿಗೆಯಲ್ಲಿ ಕಡು ಬಡತನದಲ್ಲಿ ವಾಸಿಸುತ್ತಿದ್ದ ನಾರಾಯಣ ಅಂಬಿಗ್ ಅವರಿಗೆ ಶ್ರೀ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಜ್ಞಾನ ವಿಕಾಸ ಕಾರ್ಯಕ್ರಮದಡಿಯಲ್ಲಿ ನೂತನವಾಗಿ ಕಟ್ಟಿಸಿಕೊಟ್ಟಿರುವ ವಾತ್ಸಲ್ಯ ಮನೆಯ ಹಸ್ತಾಂತರ ಕಾರ್ಯಕ್ರಮ ನಡೆಯಿತು. ನೂತನವಾಗಿ ನಿರ್ಮಿಸಿರುವ ವಾತ್ಸಲ್ಯ ಮನೆಯನ್ನು ನೀಲ್ಗೋಡು ಯಕ್ಷಿ ಚೌಡೇಶ್ವರಿ ದೇವಸ್ಥಾನದ ಪ್ರಧಾನ ಅರ್ಚಕರಾದ ಮಹಾದೇವ ಸ್ವಾಮಿ ಅವರು ಅನಾವರಣಗೊಳಿಸಿದರು. ನಂತರ ಮಾತನಾಡಿ, ಹೆಗ್ಗಡೆಯವರ ಆಶೀರ್ವಾದದಿಂದ ನಿರ್ಮಾಣವಾದ ಈ ಮನೆ ತುಂಬಾ ಬೆಳಕಾಗಿ ನಂದಗೋಕುಲವಾಗಲಿ, ಧರ್ಮಸ್ಥಳ ದೇವರ ಆಶೀರ್ವಾದದಿಂದ ಈ ಮನೆ ಬೆಳಕಾಗುತ್ತದೆ ಎಂದರು.
ಗ್ರಾಮ ಅಭಿವೃದ್ಧಿ ಯೋಜನೆಯ ಪ್ರಕಾರ ಅಧಿಕಾರಿಗಳು ಎಲ್ಲರೂ ಸೇರಿಕೊಂಡು ಒಳ್ಳೆಯ ಕೆಲಸ ಈ ಗ್ರಾಮದಲ್ಲಿ ಮಾಡಿದ್ದಾರೆ. ಯಾಕಂದರೆ ಇದು ಪ್ರಕಾರ ಧರ್ಮಸ್ಥಳ ಮಂಜುನಾಥ ಸ್ವಾಮಿಯ ಹೆಗಡೆಯವರಿಗೆ ಉದ್ದೇಶನೇ ಅದು, ಬಡವರಿಗೆ ಒಂದು ಸಹಾಯ ಮಾಡುವುದೇ ಹೆಗಡೆಯರ ಕೆಲಸಗಳು. ಯಾಕಂದರೆ ಅವರ ಹೆಗಡೆಯವರ ಆಶೀರ್ವಾದದಿಂದ ಇದಂತ ಮನೆ, ಈ ಮನೆ ತುಂಬ ಬೆಳಕಾಗಲಿ, ಯಾಕಂದ್ರೆ ನಂದಾಗೋಕುಲವಾಗಿರಲಿ. ಯಾಕಂದರೆ ಇದು ಧರ್ಮಕ್ಷೇತ್ರದಲ್ಲಿ 1 ರೂಪಾಯಿ ಕೊಡಲಿ ಅಥವಾ 10 ರೂಪಾಯಿ ಕೊಡಲಿ ಅಥವಾ ಲಕ್ಷ ಕೊಡಲಿ, ಅದರ ಆಶೀರ್ವಾದ, ಧರ್ಮಸ್ಥಳ ಆಶೀರ್ವಾದ ಇತ್ತು ಅಂದರೆ ಈ ಮನೆ ತುಂಬ ಬೆಳಕಾಗಲಿಕ್ಕೆ ಸಾಧ್ಯವಾಗ್ತದೆ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಯಾಕಂದರೆ ಈಗ ಅಧಿಕಾರಿಗಳೆಲ್ಲ ಇವತ್ತು ಪ್ರಕಾರ ಬಹಳಷ್ಟು ಶ್ರಮ ಪಟ್ಟಿದ್ದಾರೆ. ಅದು ಶ್ರೀ ಮಂಜುನಾಥ ಸ್ವಾಮಿ ಈ ಎಲ್ಲರ ಪ್ರಕಾರವಾಗಿ ಇವರೆಲ್ಲರಿಗೂ ಅದನ್ನ ಪ್ರಕಾರವಾಗಿ ನಾವು ಹೇಳಬೇಕು ಅಂತಿಲ್ಲ, ಮಂಜುನಾಥನ ಅನುಗ್ರಹ ಇವರೆಲ್ಲರಿಗೂ ಇದೆ, ಈ ಸಿಬ್ಬಂದಿಗಳಿಗೆ ಪ್ರತಿಯೊಬ್ಬರಿಗೂ ಇದೆ. ಇಲ್ಲಿ ಒಳ್ಳೆ ಬಡವರಿಗೆ ಸಹಾಯ ಮಾಡುವುದೇ ಒಂದು ದೇವರ ಕೆಲಸ ಅಂತ ಕೆಲಸವನ್ನು ಈ ಯೋಜನೆಯವರು ಮಾಡಿದ್ದಾರೆ. ಮತ್ತು ಮೇಡಮ್ ಇರ್ಬೋದು, ಸರ್ ಇರ್ಬೋದು, ಅನೇಕ ಅನೇಕ ಎಲ್ಲರೂ ಸೇರ್ಕೊಂಡು ಇದು ಬಹಳ ಅದ್ಭುತವಾದಂಥ ಕೆಲಸ ಇವತ್ತು ಧರ್ಮಸ್ಥಳ ಯೋಜನೆಯ ಪ್ರಕಾರ ಅಧಿಕಾರಿಗಳೆಲ್ಲರೂ ಸೇರ್ಕೊಂಡು, ಸಿಬ್ಬಂದಿಗಳು ಎಲ್ಲರೂ ಸೇರ್ಕೊಂಡು ಈ ಕಾರ್ಯ ಮಾಡಿದ್ದು ನಮಗೆ ಮತ್ತು ನಮ್ಮ ಇಡೀ ಗ್ರಾಮಕ್ಕೆ ಸಂತೋಷ ತಂದಿದೆ. ಇಂಥ ಕಾರ್ಯ ಹತ್ತಾರು ಸಾಕಷ್ಟು ಆಗಲಿ, ವೀರಣ್ಣ ಹೆಗಡೆಯವರ ಆಶೀರ್ವಾದ ಸದಾಕಾಲ ನಮ್ಮ ಕರ್ನಾಟಕ ರಾಜ್ಯಕ್ಕೆ ಇರಲಿ ಅಂತ ಹೇಳಿ ಇಚ್ಛೆ ಪಡ್ತೇನೆ.
ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಉತ್ತರ ಕನ್ನಡ ಜಿಲ್ಲೆಯ ನಿರ್ದೇಶಕರಾದ ಮಹೇಶ್ ಎಂಡಿ ಫಲಪುಷ್ಪ ನೀಡುವ ಮುಖಾಂತರ ನಾರಾಯಣ್ ಜಟ್ಟಿ ಅಂಬಿಗ್ ಅವರಿಗೆ ಮನೆಯನ್ನು ಹಸ್ತಾಂತರಿಸಿದರು. ನಂತರ ಮಾತನಾಡಿ, ಯೋಜನೆಯ ಕಾರ್ಯಕ್ರಮದ ಜೊತೆಗೆ ಜ್ಞಾನ ವಿಕಾಸ ಕಾರ್ಯಕ್ರಮದಡಿಯಲ್ಲಿ ಮಾಸಾಸನ ವಾತ್ಸಲ್ಯ ಕಿಟ್ ಜೊತೆಗೆ ವಾತ್ಸಲ್ಯ ಮನೆಯನ್ನು ನಿರ್ಮಾಣ ಮಾಡುವುದು ಹೇಮಾವತಿ ಅಮ್ಮನವರಿಗೆ ಇಷ್ಟದ ಕಾರ್ಯಕ್ರಮ. ಇದು ರಾಜ್ಯದಲ್ಲಿ 706ನೇ ಮನೆ, ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಇದುವೇ 7ನೇ ಮನೆ, ಹೊನ್ನಾವರದಲ್ಲಿ ಇದು 2ನೇ ಮನೆ ಎಂದರು.
ಇದು ನಮ್ಮ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಇದು 7ನೇ ಮನೆ. ಮೊನ್ನೆ ಒಂದು ಮನೆ ಹಸ್ತಾಂತರ ಆಯ್ತು, 6ನೇ ಮನೆ ನಮ್ಮ ಕುಮಟಾದಲ್ಲಿ. ಹೊನ್ನಾವರದಲ್ಲಿ 2 ಮನೆ, ಜಿಲ್ಲೆಯಲ್ಲಿ 7ನೇ ಮನೆ ಇದು ಮಾಡ್ತೇವೆ. ಅಂದರೆ ಯಾರಾದರೂ ನಿರ್ಗತಿಕರಿದ್ದರೆ ಇಂಥ ಅದನ್ನು ನಮ್ಮವರು ಸಮೀಕ್ಷೆ ಮಾಡಿಕೊಂಡು ಅವರಿಗೆ ಅನಿವಾರ್ಯತೆ ಇದೆ, ಆ ಮನೆ ಅವಶ್ಯಕತೆ ಇದೆ ಅಂತ ಹೇಳಿದ್ರೆ ಅದನ್ನು ಮಾಡಿಕೊಡುವ ಒಂದು ವ್ಯವಸ್ಥೆಯನ್ನು ಕ್ಷೇತ್ರದಿಂದ ಮಾಡ್ತಾರೆ. ಇದು ಇನ್ನೊಂದು ವಿಚಾರ ಅಂದರೆ, ಈಗ ಇದು ಈ ಮನೆಗೆ 1,40,000 ರೂಪಾಯಿ ಖರ್ಚಾಗಿದೆ.
ಇದೊಂದು ಪ್ರೇರಣೆ. ಅಂದ್ರೆ ಈ ಬಡವರಿಗೆ, ನಿರ್ಗತಿಕರಿಗೆ ಇಷ್ಟು ಒಂದು ಕಡಿಮೆ ಖರ್ಚಿನಲ್ಲಿ ಒಂದು ಉತ್ತಮ ರೀತಿಯ ಮನೆಯನ್ನು ಕಟ್ಟಿಕೊಡ್ಲಿಕ್ಕೆ ಆಗ್ತದೆ. ಇದೊಂದು ಮಾದರಿ ಕ್ಷೇತ್ರದಿಂದ. ಇದನ್ನು ನೋಡಿಕೊಂಡು ಎಷ್ಟೋ ಜನ ಬೇರೆ ಬೇರೆ ಮನೆ ಕಟ್ಟಿಕೊಡುವಂತ ಕೆಲಸವನ್ನು ಮಾಡಿದ್ದಾರೆ. ಶ್ರೀಮಂತರು, ಸ್ವಲ್ಪ ಗಣ್ಯರು ಸೇರಿಕೊಂಡು ಇಂಥ, ಓ ಇಷ್ಟು ಕಡಿಮೆಯಲ್ಲಿ ಮನೆ ಆಗ್ತದಲ್ಲ, ಹಾಗಾದ್ರೆ ನಾವು ಸಹ ಒಂದು ಬೇರೆಯವರಿಗೆ ಮಾಡಿಕೊಟ್ಟ ನಿದರ್ಶನಗಳು ಇದೆ. ಇದು ಪ್ರೇರಣೆ. ಇದೊಂದು ಬಾರಿ ನಮ್ಮ ಹೇಮಾವತಿ ಅಮ್ಮನವರ ಕನಸು. ಇದನ್ನು ಈಗ ದೊಡ್ಡ ಆಡಂಬರ ಪೇಪರ್ನಲ್ಲಿ ಕೊಡಬೇಡಿ ಅಂತ ಮೊದಲೇ ಇದೆ. ತುಂಬಾ ಮನೆಗಳು, 706 ಮನೆ ನಮ್ಮ ಇಡೀ ಕರ್ನಾಟಕ ರಾಜ್ಯದಲ್ಲಿ ಮಾಡಿದ್ದಾರೆ. ಇದು ಈ ಕಾರ್ಯಕ್ರಮ ಪ್ರಾರಂಭವಾಗಿ ತುಂಬಾ ವರ್ಷ ಆಗಲಿಲ್ಲ, ಇದು 4ನೇ ವರ್ಷ. 4ನೇ ವರ್ಷದಲ್ಲಿ 706 ಮನೆ. ಮತ್ತೊಂದು, ಈ ನಿರ್ಗತಿಕರಂತ ಹೇಳಲಿಕ್ಕೆ ನಮಗೆ ಸರ್ಕಾರದ ದಾಖಲೆ ಪತ್ರಗಳು ಏನು ಬೇಡ. 10 ಜನ ನಿಮ್ಮಂತ ಗಣ್ಯರು, ಹೌದು ಆ ಧರ್ಮಸ್ಥಳದವರು ಮಾಡಿದ್ದು ಅದು ಸತ್ಯ, ಅದು ಅವರಿಗೆ ಆ ಒಂದು ಅನುದಾನ ಅಥವಾ ಈ ಒಂದು ಕಾರ್ಯಕ್ರಮ ಮಾಡಿದ ಅವರಿಗೆ
ಬಳ್ಕೂರು ಗ್ರಾಮ ಪಂಚಾಯತ್ ಸದಸ್ಯರುಗಳಾದ ಕೇಶವನಾಯ್ಕ್ ಬಳ್ಕೂರು ಮಾತನಾಡಿ, ಇಂತಹ ಕಾರ್ಯಕ್ರಮಗಳು ಪ್ರಚಾರ ಆಗದೇ ಇದ್ದರೆ ಜನರಿಗೆ ತಿಳಿಯುವುದಿಲ್ಲ. ಸಾಲ ನೀಡುವುದರ ಜೊತೆಗೆ ನಿರ್ಗತಿಕರಿಗೆ, ಜನಸಾಮಾನ್ಯರಿಗೆ ಏನು ಮಾಡುತ್ತಾರೆ ಎಂದು ತಿಳಿಯಬೇಕು. ಸಾಮಾಜಿಕ ಜಾಲತಾಣಗಳಲ್ಲಿ ಅಪಪ್ರಚಾರ ಮಾಡುವ ಡೋಂಗಿಗಳಿಗೆ ಇಂತಹ ಕಾರ್ಯ ತಿಳಿಯಬೇಕು ಎಂದರು.
ಒಂದು ಶ್ಲಾಘನೀಯವಾದಂಥ ಒಂದು ಕೆಲಸವನ್ನು ಶ್ರೀ ಕ್ಷೇತ್ರದವರು ಮಾಡಿಕೊಟ್ಟಿದ್ದಾರೆ. ಈಗಾಗಲೇ ನಮ್ಮ ನಿರ್ದೇಶಕರು ಹೇಳಿದರು, ಇದು ಪ್ರಚಾರ ಆಗಬಾರ್ದು ಅಂಥೇಳಿ ಕಾವಂತರ ಉದ್ದೇಶ ಅಂತೇಳಿ. ಆದರೆ ಪ್ರಚಾರ ಆಗದೇ ಇದ್ದರೆ ಜನರಿಗೂ ಗೊತ್ತಾಗೋದಿಲ್ಲ ಏನು ಕೆಲಸ ಮಾಡ್ತಾ ಇದ್ದಾರೆ ಅಂತ. ಯಾಕಂದರೆ ಇವತ್ತಿನ ಈ ಮೈಕ್ರೋ ಫೈನಾನ್ಸ್ ನಡಿಯಲ್ಲಿ ಎಲ್ಲ ಗೋಜು ಗದ್ದಲಗಳು, ಈ ವಿಡಿಯೋಗಳಲ್ಲಿ ಬರುವಂಥ ಕೆಲವೊಂದು ಅಪಹಾಸ್ಯ ಸಂದೇಶಗಳು ಇವೆಲ್ಲ ನೋಡಿದಾಗ ಅವಶ್ಯಕವಾಗಿ ಜನರಿಗೆ ಗೊತ್ತಾಗುವಂಥ ವ್ಯವಸ್ಥೆ ಆಗಲೇಬೇಕು. ಯಾಕಂದರೆ ಏನು ಕೆಲಸ ಮಾಡ್ತಾರೆ, ಸಾಲ ಕೊಡೋದ್ರ ಜೊತೆಗೆ ಜನಸಾಮಾನ್ಯರಿಗೆ ಏನು ಕೆಲಸ ಮಾಡ್ತಾರೆ ಅಥವಾ ನಿರ್ಗತಿಕರಿಗೆ ಏನು ಕೆಲಸ ಮಾಡ್ತಾರೆ ಹೇಳೋದು ಇದನ್ನೆಲ್ಲ ನೋಡಿದಾಗಲೇ ಗೊತ್ತಾಗ್ತದೆ. ಯಾಕೆ ಅಂತ ಮಾತಾಡೋರಿಗೆ ಉತ್ತರ ಈ ಮನೆ ನೋಡಿದಾಗಲೇ ಆ ಉತ್ತರ ಸಿಗುತ್ತೆ. ಆ ಒಂದು ಪುಣ್ಯ ಕೆಲಸವನ್ನು ಧರ್ಮಸ್ಥಳ ಸಂಘದವರು ಇವತ್ತೇ ಮಾತಾಡೋರು ಬೇಡ ಅನ್ಬೇಕಿದ್ರೆ ಡೋಂಗಿಗಳ ಮಧ್ಯದಲ್ಲಿ ಇವತ್ತು ಬಹಳ ಜನ ಅಪಹಾಸ್ಯ ಮಾಡುವಂಥ ಜನಗಳನ್ನು ನಾವು ನೋಡಿದ್ದೇವೆ. ಅಂಥ ಒಂದು ವ್ಯವಸ್ಥೆಯಲ್ಲಿ ರಾಮಚಂದ್ರ ಭಟ್ರವರು ತಮ್ಮ ಸ್ಥಳವನ್ನು ದಾನ ಮಾಡಿ ಆ ಒಬ್ಬ ನಿರ್ಗತಿ ಕುಟುಂಬಕ್ಕೆ ಮುಂದಿನ ದಿನದಲ್ಲಿ ಒಳ್ಳೆಯದಾಗಲಿ, ಅವರು ಸುಖವಾಗಿ ಎಲ್ಲರಂತೆ ಅವರು ಬದುಕಬೇಕು ಅನ್ನುವ ಒಂದು ಕಲ್ಪನೆಯಿಂದ ಈ ಜಾಗವನ್ನು ದಾನ ಮಾಡಿದ್ದಾರೆ. ಅದಕ್ಕೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಸಂಘದವರು ಆಸರೆಯಾಗಿ ನಿಂತಿದ್ದಾರೆ. ಅದರ ಜೊತೆಗೆ ನಮ್ಮ ಶೌರ್ಯ ಶಕ್ತಿ ಏನು ಟೀಮ್ ಅಥವಾ BT ನಾಯಕರು ಅಥವಾ ಈ ಸಂಘದವರೆಲ್ಲ ಶಕ್ತಿಯನ್ನು ಕೊಟ್ಟು ಇವರಿಗೊಂದು ಆಶ್ರಯವನ್ನು ಕಲ್ಪಿಸಿಕೊಟ್ಟಿದ್ದಾರೆ. ನಿಮ್ಮನ್ನು ನಾವು ಸದಾ ನೆನಪಿಸ್ತಾ ನಿಮಗೆ ಶ್ರೀ ಕ್ಷೇತ್ರ ಮಹಾಗಣಪತಿ ಮತ್ತು ಶ್ರೀ ಮಂಜುನಾಥನ ಆಯುರಾರೋಗ್ಯನ ಕೊಡಲಿ, ನಿಮ್ಮ ಸಂಸ್ಥೆ ಇನ್ನೂ ಉತ್ತರೋತ್ತರವಾಗಿ ಬೆಳೆಯಲಿ, ಕಾವಂದರಿಗೆ ಇನ್ನೂ ಹೆಚ್ಚಿನ ಶಕ್ತಿಯನ್ನು ಕೊಡಲಿ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ಬಳ್ಕೂರು ಗ್ರಾಮ ಪಂಚಾಯತ್ ಸದಸ್ಯ ಗಣಪತಿ ನಾಯ್ಕ್ ಬಿಟಿ ಮಾತನಾಡಿ, ಯೋಜನೆಯ ಸಮಾಜಮುಖಿ ಕಾರ್ಯಕ್ರಮಗಳಲ್ಲಿ ಇದು ಒಂದು ಅತ್ಯುತ್ತಮವಾದಂತಹ ಕಾರ್ಯಕ್ರಮ. ಸಮಾಜದ ಕಟ್ಟಕಡೆಯ ವ್ಯಕ್ತಿಯನ್ನು ಗುರುತಿಸಿ ಸೌಲಭ್ಯ ನೀಡುತ್ತಿರುವುದು ಶ್ಲಾಘನೀಯ ಎಂದರು.
ಆ ಒಂದು ಹೆಮ್ಮೆ ಆಯ್ತು. ನಾನು ಕೇಳ್ಕೊಂಡಾಗ ಯೋಜನೆಯಲ್ಲಿ ನಾನು ವಸಂತಿ ಮೇಡಮ್ ಮತ್ತು ನಮ್ಮ ಮಾಧವಿ ಸರ್ ಹತ್ರ ಕೇಳ್ಕೊಂಡೆ. ನನಗೊಂದು ಖುಷಿ ಅಂದರೆ ಜಿಲ್ಲೆಗೆ 7ನೇ ಮನೆ, ನನ್ನ ಊರಿಗೆ ನನ್ನ ಗ್ರಾಮ ಪಂಚಾಯತಿಗೆ ಒಂದು ಮನೆ ಬಂದಿದೆ ಅಂದರೆ ಇದೆಲ್ಲ ನಿಮ್ಮೆಲ್ಲರ ಆಶೀರ್ವಾದ, ಹಿರಿಯರ ಆಶೀರ್ವಾದದಿಂದ ಧರ್ಮಸ್ಥಳದ ಪ್ರಸಾದ ಮನೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇದಕ್ಕೆ ಕಾರಣ ನಮ್ಮ ಮಹೇಶ್ ಸರ್ ನಿರ್ದೇಶಕರು, ಅವರು ಒಪ್ಪಿಗೆ ಕೊಡಬೇಕಾಗ್ತದೆ. ಯಾವುದೋ ಒಂದು ಯೋಜನೆ ಬರಬೇಕಂದ್ರೆ ಅವ್ರ ಜೊತೆಗೆ ಕೋಆರ್ಡಿನೇಷನ್ ಆಗಿ ನಮ್ಮ ವಸಂತಿ ಮೇಡಮ್ ಇರ್ತಾರೆ, ಹಾಗೆ ನಮ್ಮ ಈ ಸೂಪರ್ವೈಸರ್ ಇರ್ತಾರೆ, ಅವರಲ್ಲಿ ತಗೊಕೊಡ್ಬೇಕು. ಅವ್ರು ಕೊಟ್ಟರು ಮಾತ್ರ ಮನವಿ ಅಲ್ಲಿ ಹೋಗ್ತದೆ, ಅಲ್ಲಿಂದ ಮೇಲೆ ಹೋಗ್ತದೆ. ಅದರಿಂದ ಜಾಹ್ನವಿ ಸಾಕು ವಿಕಾಸ ಕಮಿಟಿ ನಮ್ಮ ವಿನೂತಾ ಮೇಡಮ್ ಪ್ರತಿನಿತ್ಯವೂ ಈ ಒಂದು ರಾಮಚಂದ್ರ ಭಟ್ರ ಜೊತೆಗೆ ಅದು ನಾನು ಬರಲಿಲ್ಲ, ಅವ್ರಿಗೆ ಹೇಳಿ ಮಾಡಿ ಕೊಟ್ಟು. ಯಾಕಂದ್ರೆ ನಾವು ಬಂದಾಗ ಇನ್ನೊಂದು ಏನಾದರೂ ಸೃಷ್ಟಿ ಆಗ್ಬೋದು, ನಾವು ಬೇರೆ ಬೇರೆ ರಂಗದಲ್ಲಿದ್ದೇವೆ ಕೇಳಿ ಹೇಳಿದ್ದೇವೆ, ನೀವು ಮಾತಾಡಿದ್ದೆ. ಅದು ಅವ್ರ ಜೊತೆಗೆ ಜನಾರ್ದನ್ ಶೆಟ್ಟರು, ನಾವು ಹೇಳ್ಬೇಕು ಎಲ್ಲ ಸೇವಾ ಪ್ರತಿನಿಧಿಗಳು ಇವರೆಲ್ಲ ಏನು ವಿನೂತಾ ಇವರೆಲ್ಲ ಈ ಒಂದು ಇದರಿಂದ ಯೋಜನೆಯಿಂದ ರಾಮಚಂದ್ರ ಭಟ್ ಕೇಳ್ಕೊಂಡಾಗ ತುಂಬ ಇದು ಒಪ್ಕೊಂಡು ಮರ ಕಡಿಲಿಕ್ಕೆ ಅವ್ರಿಗೆ ಏನು ಸಹಾಯ ಮಾಡಲಿಕ್ಕೂ ಎಲ್ಲ ಅವ್ರನ್ನ ಒಪ್ಪಿಗೆ ಕೊಟ್ಟು ಮನೆ ಆಯಿತು, ಖುಷಿ ಆಯ್ತು. ನನಗಂತೂ ತುಂಬ ಸತ್ವ. ಅವ್ರ ಜೊತೆಗೆ ಮನೆ ಕಟ್ಕೊಡ್ಬೇಕಲ್ಲ, ಅದಕ್ಕೊಂದು ಆ ದುಡ್ಡು ಸಿಗ್ತದೆ ತಗೊಳ್ತಾರೆ ಅದು ಬೇರೆ, ಅದ್ರ ಜೊತೆಗೆ ಇಲ್ಲಿ ಬಂದು ಮಾಡ್ಕೊಡೋದು ಕಷ್ಟ ಕೆಲಸದ ಒತ್ತಡದಲ್ಲಿ. ವಿಷ್ಣು ನಾಯ್ಕರು ಗೆಳೆಯನ್ನು ಮಾಡುವುದು ಕಟ್ಟುವುದು, ಅವರು ಏನು ಹಣವನ್ನು ತೆಗೆದುಕೊಳ್ಳೋದು ಮುಖ್ಯ ಅಲ್ಲ, ಹಣ ಮುಖ್ಯ ಅಲ್ಲ ಎಲ್ಲದಕ್ಕೂ, ಅದನ್ನು ಮಾಡಿಕೊಟ್ರು. ಹಾಗೆ ನಮ್ಮ ಸೌರಶಕ್ತಿ ತಂಡ ಮಾಗೋಡಿಂದ ಬಂದು ಇವತ್ತು ಇಲ್ಲಿ ಕೆಲಸ ಮಾಡಿಕೊಟ್ಟಿದ್ದಾರೆ, ಇಲ್ಲಿ ಏನು ಶ್ರಮದಾನ ಮಾಡಿದ್ದಾರೆ. ಅದಕ್ಕೆ ನಾನು ನಮ್ಮ ಗ್ರಾಮ ಪಂಚಾಯತ್ ಪರವಾಗಿ, ನಾವು ಮೆಂಬರ್ನಾಗಿ ಮತ್ತು ಸಂಘದ ಒಕ್ಕೂಟದ ಪರವಾಗಿ ನಾನು ನಿಮಗೆ ಅಭಿನಂದನೆ ಸಲ್ಲಿಸ್ತೇನೆ.
ಈ ಸಂದರ್ಭದಲ್ಲಿ ಬಳ್ಕೂರು ಗ್ರಾಮ ಪಂಚಾಯತ್ ಸದಸ್ಯರುಗಳಾದ ಚಂದ್ರಕಲಾ ನಾಯ್ಕ್, ವಿನುತಾ ಪೈ, ಜಿನ್ನೋಡ್ ದೇವಸ್ಥಾನದ ಪ್ರಧಾನ ಅರ್ಚಕರಾದ ಶ್ರೀನಾಥ್ ಪೂಜಾರಿ, ರಾಜೇಶ್ ಪೂಜಾರಿ, ಸ್ಥಳದಾನಿ ರಾಮಚಂದ್ರ ಭಟ್, ತಾಲೂಕಿನ ಯೋಜನಾಧಿಕಾರಿ ವಾಸಂತಿ ಅಮೀನ್, ವಲಯದ ಮೇಲ್ವಿಚಾರಕರಾದ ಮಾದೇವ್, ಜ್ಞಾನ ವಿಕಾಸ ಸಮನ್ವಯ ಅಧಿಕಾರಿ ವಿನಯ, ಮಾಗೋಡು ಶೌರ್ಯ ವಿಪತ್ತು ಘಟಕದ ಸದಸ್ಯರು, ವಲಯದ ಎಲ್ಲ ಸೇವಾ ಪ್ರತಿನಿಧಿಗಳು ಹಾಜರಿದ್ದರು. ಒಕ್ಕೂಟದ ಪದಾಧಿಕಾರಿಗಳು, ಸಂಘದ ಸದಸ್ಯರು ಹಾಜರಿದ್ದರು. ಮನೆ ಹಸ್ತಾಂತರ ಕಾರ್ಯಕ್ರಮದ ಪೂರ್ವದಲ್ಲಿ ಗಣಹೋಮ, ತುಳಸಿ ಪ್ರತಿಷ್ಠೆ ಸೇರಿದಂತೆ ವಿವಿಧ ಧಾರ್ಮಿಕ ಕಾರ್ಯಕ್ರಮ ನೆರವೇರಿಸಿದರು.
ಜಾಗ ಮಾರಾಟಕ್ಕಿದೆ. ಅಂಕೋಲ ತಾಲೂಕಿನ ಹಿಲ್ಲೂರಿನ ಮಾಣಿಕಾರ ಗುಡ್ಡದಲ್ಲಿ ಜಾಗ ಮಾರಾಟಕ್ಕಿದೆ. ಒಟ್ಟು ವಿಸ್ತೀರ್ಣ 3 ಎಕರೆ 13 ಗುಂಟೆ. ಇದರಲ್ಲಿ 3 ಗುಂಟೆ ಜಾಗವನ್ನು 3,60,000ಕ್ಕೆ ಮಾರಾಟ ಮಾಡುತ್ತಿದ್ದೇವೆ. ಈ ಜಾಗ ಪರಿಸರ ಪ್ರೇಮಿಗಳಿಗೆ ಸೂಕ್ತವಾಗಿದ್ದು ಹೋಮ್ ಸ್ಟೇ ಮಾಡಲು ಸೂಕ್ತವಾದ ಜಾಗವಾಗಿದೆ. ಇದರ ಬೆಲೆ 5 ಸೀಟರ್ ಕಾರಿಗಿಂತ ಕಮ್ಮಿಯಾಗಿದ್ದು 12 ವರ್ಷದಲ್ಲಿ ಹಾಕಿರುವ ಬಂಡವಾಳ 10ರಿಂದ 15 ಪಟ್ಟು ಜಾಸ್ತಿಯಾಗಿರುತ್ತದೆ. 3 ಗುಂಟೆ ಕೇವಲ 3,60,000 ರೂಪಾಯಿಗಳಿಗೆ fixed price. For more details, please contact mobile number 9620942230.